ಜಾತಿಗೊಂದೊಂದು ಶಾಸ್ತ್ರಗಳು ನಿರ್ಮಾಣ ಮಾಡಿದರು. ಇವತ್ತು ಕೋಟ್ಯಾನು ಕೋಟಿಗಟ್ಟಲೆ ಶಾಸ್ತ್ರಗಳು ಆ ಬಾಜಾರದೊಳಗ ನಮಗ ಓದಲಿಕ್ಕೆ ಸಿಗ್ತಾವೆ. ಅಗದಿ ಒಳ್ಳೆ ರೂಪದಿಂದ ಹೇಳ್ಕೋತ ಬರ್ತಾವ. ಪ್ರಥಮದಲ್ಲಿ ಓದ್ಕೋತ ಹೋದಂಗ ಒಂದು ತಮ್ಮ ಜಾತಿ ಕಡೆ ಹೇಳ್ಕೊಂಡ್ ಬಿಡ್ತಾವ. ಸಿದ್ಧಾರೂಢರು ಅದಕ್ಕೆ ಬೇಸತ್ತು ಇವ್ ಯಾವಕ್ಕೂ ಕೈ ಹಾಕ್ಲಿಲ್ಲ. ಒಳ್ಳೇದು ಒಂದೇ ತತ್ವ ಸ್ವೀಕಾರ ಮಾಡಿದ್ರು, ಮನುಷ್ಯ ಧರ್ಮ. ಈ ಮನುಷ್ಯ ಧರ್ಮಕ್ಕೆ ಸತ್ಯ ಜಯವಾಗಲಿ ಅಂತ ಪ್ರಾಣ ಕೊಟ್ಟವರು ಹಜರತ್ ಇಮಾಮ್ ಹುಸೇನ್. ರಣರಂಗದಲ್ಲಿ ಪ್ರಾಣ ಕೊಟ್ಟವ್ರು, ಪ್ರಾಣ ಅರ್ಪಣೆ ಮಾಡಿದವರು ಹಜರತ್ ಇಮಾಮ್ ಹುಸೇನ್. ಎಲ್ಲಿ ಮೊಹರಮದ 8ನೇ ತಾರೀಕಿನ ದಿವಸ 3 ಸಂಜೆಲೆ ಅಸರ್ ನಮಾಜದ ಬಳಿಕ ಅವರು ಶಿರಚ್ಛೇದನೆ ಮಾಡಲಾಯಿತು. ಮುಂದೆ ಯರಾಬಿಯ ಮಗಳು ಅಂತ ಹೇಳ್ಕೊಂಡು ಒಬ್ಬಾಕಿ ಹುಡುಗಿದ್ಳು. ಆ ಹುಸೇನ್ ಮೇಲೆ ಮೋಹಿತಾಗಿದ್ಳು ಬಹು ದಿವಸಗಟ್ಲೆ. ಆದ್ರೆ ಇವರು ಕೈ ಕೊಟ್ಟಿದ್ದಿಲ್ಲ ಹೆಣ್ಮಗಳಿಗೆ. ಇದು ಪತಿವ್ರತ ಧರ್ಮ ಅಲ್ಲ ತಂಗಿ, ಇದು ನೈತಿಕವಾದ ಧರ್ಮ ಅಲ್ಲ, ಇದು ನಮ್ಮ ಹಜರತ್ ಮೊಹಮ್ಮದ್ ಪೈಗಂಬರು ಹಾಕಿಟ್ಟ ಕಾನೂನು ಧರ್ಮ ಅಲ್ಲ ತಂಗಿ, ಇದು ಹರಾಮ ಆಗ್ತಂತ ತಿಳಿದುಕೊಂಡು ಆ ಹೆಣ್ಮಗಳ ಕಡೆ ಹೊರಳಿ ಸಹ ಇವ್ರು ನೋಡಿದ್ದಿಲ್ಲ. ಮುಂದೆ ಆ ಶಿರ ಕಡದು ತುಕುಡಿಯ ಕಡಿಗೆ ಬಿದ್ದ ಬಳಿಕ ಆ ರುಂಡ ಒಯ್ದು ಮುಚ್ಚಿಟ್ಟಿದ್ರು ಹೆಣ್ಮಗಳು. ಮುಚ್ಚಿಟ್ಟ ಕಾರಣಕ್ಕಾಗಿ ಆ 8ನೇ ತಾರೀಕಿನ ದಿವಸ ಮರಣ ಆಯ್ತು. ಮುಂದೆ 9 ದಿವಸ 10ನೇ ದಿವಸ ಸರ್ವಸಾಧಾರಣ ಸಂಜೆ 3 ಗಂಟೆಗೆ ಶಿರಾ ತಪಾಸ ಐತ್ರಿ. ಸಂಜೆ 3 ಗಂಟೆಗೆ ತಂದು ಶಿರಾ ಜೋಡಿಸಿ ಅವಾಗ ಸಂಜೆ 3 ದಫನ್ ಅಂತಾರಲ್ರಿ 10ನೇ ತಾರೀಕಿನ ದಿವಸ, ಅವತ್ತಿನ ದಿವಸ ಅಸರ್ ನಮಾಜ್ ಟೈಮಕ್ಕ ಇಮಾಮೆ ಹುಸೈನರಿಗೆ ದಫನ್ ಮಾಡ್ಲಾಯ್ತು. ಆದ್ರೆ ತಮ್ಮವರು ಹೇಳಿದ್ರು ಒಂದು ವಿಷಯ, ತಾಯಿ ಇದ್ದಳು ಹಜರತ್ ಇಮಾಮ್ ಹುಸೇನ್ ತೀರ್ಕೊಂಡಾಗ ಅಂತ ಹೇಳಿ ಹೇಳಿದ್ರು. ಇರ್ಲಿ ತಿದ್ಕೊಂಡು ಬಿಡ್ಬೇಕಪ್ಪ, ಯಾಕಂತಂದ್ರೆ ತಾಯಿ ಇದ್ದಿದ್ದಿಲ್ಲ. ತಾಯಿ ಕೇವಲ 32 ವರ್ಷ ಆಯುಷ್ಯಕ್ಕಿದು, ಕೇವಲ 32 ವರ್ಷ ಆಯುಷ್ಯ ಹೆಣ್ಮಗಳದು. ಸಣ್ಣ ಸಣ್ಣ ಮಕ್ಕಳಿದ್ರು ಹಜರತ್ ಇಮಾಮ್ ಹುಸೇನ್ ಮತ್ತು ಹುಸೇನ್ ಇಬ್ರು. ಅವ್ರು ಸಣ್ಣವರಿದ್ದಾಗಲೇ ಅವ್ರ ತಾಯಿ ತೀರ್ಕೊಂಡಾಳ. ಅದಕ್ಕ ಹಾಗ ಮತ್ತೊಮ್ಮೆ ಸ್ಟೇಜಿನ ಮೇಲೆ ಆ ಶಬ್ದ ಬಿಡಬಾರ್ದು ಅತ್ತ. ಯಾಕಂತಂದ್ರೆ ಇದು ವಿದ್ಯಾ ವಿನಯೇನ ಶೋಭತೆ ಅಂತ ಒಂದು ವಾಕ್ಯ ಬರ್ತದೆ ಚಾಣಕ್ಯ ಉಪನಿಷತ್ತದ ಚಾಣಕ್ಯ ನೀತಿಯಲ್ಲಿ ಬರ್ತದೆ. ವಿದ್ಯಾ ವಿನಯನ ಶೋಭತೆ, ಯಾವನಲ್ಲಿ ವಿನಯ ಭಾವನೆ ಇಲ್ಲ ಅವನಿಗೆ ವಿದ್ಯಾ ಶೋಭೆ ಆಗುದಿಲ್ಲ, ಅವನಲ್ಲಿ ಆ ವಿದ್ಯಾ ನಿಂದ್ರಂಗಿಲ್ಲ. ಇನ್ನೊಂದು ವಿಷಯ, ಹಾಗೆ ಇರ್ತದ ಒಂದ 5 ಚೀಲಿಂದು 10 ಚೀಲ ಹಾಕಲಿಕ್ಕೆ ಹೋದ್ರೆ ಹಿಡಿಸ್ತಾವೇನ್ರಿ? ಹಿಡ್ಸಂಗಿಲ್ಲ, ರಸ್ತಿಗೆ ಬರ್ತವೆ ಕಾಳ. ಹಂಗ ವಿದ್ಯಾ ಸಂಪಾದನೆ ಮಾಡ್ಕೊಳ್ಳುವ ವೇಳೆಗೆ ಗುರುಗಳ ತಾಕೀತು ಕೊಟ್ಟಿರ್ತಾರೆ, ಮಗನ ಶಾಂತಿ ತಾಳ್ಕೋ, ಅಕಸ್ಮಾತ್ ಬೇರೆ ಬೇರೆ ಬಂತು ಉಕ್ಕಲಿಗೆ ಶುರು ಮಾಡ್ತು ಅಂದ್ರೆ ಎಲ್ಲಿ ತಾಳಂಗಿಲ್ಲ, ಒಟ್ಟಿಗೆ ತಾಳಂಗಿಲ್ಲ, ಅದ್ರ ಕೂಡ ನೀನು ತಾಳಂಗಿಲ್ಲ, ಹೋಗ್ಬಿಡ್ತೆ ಅಂತ ಹೇಳ್ತಾರೆ ಗುರುಗಳು.
ಅದಕ್ಕ ಜ್ಞಾನೇನ ಹೀನ ಪಶು ಸಮಾನ ಅಂತ ಮಹಾತ್ಮರು ಹೇಳ್ತಾರೆ. ಇದು ಜ್ಞಾನ ನೀತಿ ಅಂತ ಹೇಳ್ತಾರೆ. ಜ್ಞಾನ ನೀತಿ ಎತ್ತರ ಬಹು ಎತ್ತರ ಫೇರ್ಗಿರಿ ಬಿತ್ತು ಅಂದ್ರೆ ವಿದ್ಯಾ ತಾಳಗಿಲ್ಲನಂತೆ. ಎಷ್ಟು ಓದಿಪ್ಪ, 6 ಶಾಸ್ತ್ರ, 18 ಪುರಾಣ, 28 ದಿವ್ಯಾಗಮ, 4 ವೇದಗಳು, 26 ಛಾಂದೋಗ್ಯ ಉಪನಿಷತ್ತುಗಳು, ಇಷ್ಟೆಲ್ಲ ಆಗಿ ಈಗ ಉರ್ದು ಅರಬಿಗಳೊಳಗ ಒಂದು ಒಂದು ಲಕ್ಷಾನುಗಟ್ಲೆ ಗ್ರಂಥ ಅದಾವ. ಮತ್ತೆ ಈಗ ಬ್ರಾಹ್ಮಣರಲ್ಲಿ ಲಕ್ಷಾನುಗಟ್ಲೆ ಗ್ರಂಥ ಅದಾವ, ಪಂಡರಪುರ ಒಂದು ಲಕ್ಷಾನುಗಟ್ಲೆ ಗ್ರಂಥ ಅದಾವ. ಎಷ್ಟರೇ ಓದಿ ಟ್ರ್ಯಾಕ್ಟರ್ಗೆ ಅದಾವ, ಆಯುರ್ವೇದಿಕ್ ಅದಾವ, ಪಂಚಾಂಗ ಜ್ಯೋತಿಷ ಅದಾವ. ಎಷ್ಟರೇ ಓದಿ ತಮ್ಮ ನೀನು, ನಾನು ನೀನು ಕೇವಲ ಮನಿತನಕ ಅಷ್ಟೇ. ಅದಕ್ಕೆ ಶಾಂತ ರೂಪದಿಂದ ಹೋಗ್ಬೇಕು. ಗಾಡಿ ಯಾರೇ ಆಗ್ಲಿ, Vidyshree ಹೋಗ್ಲಿ, ಬೇಕಾದ್ರೆ ನೀನು ಹೋಗ್ಲಿ, ಯಾವಾಗಲೂ ಯಾರ ಮನಸ್ಸಿಗೆ ಧಕ್ಕೆ ಹತ್ತಲಾರ್ದಂಗ ಶಾಂತ ರೀತಿಯಿಂದ ಹೋದ್ರಿ ಅಂದ್ರ ಕಡೆಗಾಣ್ತೀರಿ. ಪರಮಾತ್ಮ ನಿಮಗೆ ಸುಖ ಮಾಡ್ತಾನೆ, ಒಳ್ಳೇದ್ ಮಾಡ್ತಾನೆ. ಸದ್ಬುದ್ಧಿ ಕಲೀರಿ, ಸದಾಚಾರ ಕಲೀರಿ, ವಿನಯ ಭಾವ ಕಲೀರಿ, ಭಗವಂತ ಒಳ್ಳೇದು ಮಾಡ್ತಾನೆ. ಸರ್ವಜ್ಞನೆಂಬವನು ಗರ್ವದಿಂದ ಆದವನೇ ಅಲ್ಲ, ಸರ್ವರೋಳ ಒಂದೊಂದು ನುಡಿಗಲಿತು ವಿದ್ಯಾ ಪರ್ವತ್ವವಾದ ಸರ್ವಜ್ಞ ಅಂತ ಹೇಳ್ತಾರೆ ಮಹಾತ್ಮರು. ಸರ್ವಸಾಧಾರಣ ಬಾಯಿಗೆ ಬಂದದ್ದೇ ಅವನ ಕೈ, ಬಾಯಿಗೆ ಬಂದದ್ದೇ ವಚನದ ಅವನಿಗೆ. ಹಿಂದೆ ಎಕ್ಕಿಯಲ್ಲಿ ತಗೊಂಡು ಬಂದು ಹತ್ತಿದ್ರು ಹೊಡವಳು ಬರೀಲಿಕ್ಕೆ ಬತ್ತಲೇ ಇದ್ದ, ಶರೀರದ ಹಂಗಿದ್ದಿದ್ದಿಲ್ಲ. ಎಲ್ಲೆಲ್ಲಿ ಬರಿತಾನ ಅಲ್ಲೆಲ್ಲಿ ಹಂಗ ಎಕ್ಕಿಯಲ್ಲಿ ಮೇಲೆ ಬರಿತಿದ್ರು, ಬೆನ್ ಹತ್ತಿದ್ರು ಸರ್ವಜ್ಞ. ಅಂತ ಪುಣ್ಯಾತ್ಮಕ ಸಹಿತ ನೆಲಕಿಲ್ಲ. ಸರ್ವಜ್ಞನೆಂಬವನು ಗರ್ವದಿಂದ ಆದವನೇ ಅಲ್ಲ, ಸರ್ವರೋಳ ಒಂದೊಂದು ನುಡಿಗಲಿತು ವಿದ್ಯೆಯ ಪರ್ವತ್ವವಾದ ಸರ್ವಜ್ಞ ಅಂತ ಮಹಾತ್ಮರು ಅಂತವ್ರು ಸಹಿತ ಕೈ ಮುಗಿದಿದ್ದಾರೆ ಎದ್ದು. ವಿದ್ಯಾದೇವತೆ, ವಿದ್ಯಾ ಅಂದ್ರೆ ಸಣ್ಣದಲ್ಲಪ್ಪ, ವಿದ್ಯಾ ಮಹಾಸಾಗರದ. ಅದಕ್ಕೆ ನಾವು ಎಷ್ಟು ನಮ್ರತೆ ಭಾವದಿಂದ ಹೋಗ್ತೀವಿ ಅಷ್ಟು ಪರಮಾತ್ಮ ಒಳ್ಳೇದು ಮಾಡ್ತಾನೆ. ಅದಕ್ಕಾಗಿ ಒಂದು ಹೊಲಾನೇ ಮಾಡ್ಲಿ, ಅದ್ರ ಮೇಲೆ ಭಕ್ತಿ ಇಡಬೇಕು. ಇವತ್ತು ಪ್ರಪಂಚನೇ ಮಾಡ್ಲಿ, ಅದ್ರ ಮೇಲೆ ಭಕ್ತಿ ಇಡಬೇಕು. ಒಂದ್ ಯಾವ್ದ್ರ ಒಂದು ದೊಡ್ಡ ಅಂಗಡಿ ಇಡ್ಲಿ, ಏನೇ ಆಗ್ಲಿ ಒಟ್ಟಿಗೆ 2-3 ವರ್ಷ ಕಾಡ್ತದೆ, ಗ್ಯಾರಂಟಿ ಕಾಡ್ತದೆ. ಒಬ್ಬ ಸಾಧುನೇ ಆಗ್ಲಿ ಅವನು 2-3 ವರ್ಷ ಕಾಡ್ತದೆ, ಮುಂದೆ ಮುಂದೆ ಚಲೋದಾಗ್ತದೆ. ಯಾಕ ನನಗೆ ಕಾಡಗತ್ತಂದ್ರೆ ಇಂಥದ್ದು ಮಾಡು, ಇಲ್ಲ ಇಲ್ಲ ಕಾಡಂಗಿಲ್ಲ, ಅದ್ರ ಒರಿಗೆ ಹಚ್ಚಿ ನೋಡ್ತದ ನಿನಗೆ, ಹೌದು ಅಲ್ಲ ನೋಡ್ತದ. ಕಡೆಗೆ ಒಮ್ಮೆ ನಿನ್ ಕೂಡ ಸೌಕರ್ಯ ಐತಲ್ಲ, ನಿನ್ನಷ್ಟು ಒಳ್ಳೆಯವನು ಯಾರು ಇಲ್ಲ ಅಂತೇಳಿ ಬೆನ್ನು ಹತ್ಬಿಡ್ತದ. ಅದಕ್ಕಪ್ಪ ದಯಮಾಡಿ ಆ ಕಲಾವಂತರು ಡೊಳ್ಳಿನವರಾಗ್ಲಿ, ಡಪ್ಪಿನವರಾಗ್ಲಿ, ಭಜನೆಯವರಾಗ್ಲಿ, ವಿದ್ಯಾ ವಿನಯೇನ ಶೋಭತೆ ಅಂತ ಹೇಳ್ತಾರೆ. ವಿದ್ಯಾ ಮತ್ತು ವಿನಯ ಇವೆರಡನ್ನೂ ಸನ್ನಿವೇಶದಿಂದ ಅಗದಿ ಆ ಅನುಕೂಲತೆಯಿಂದ ಹೋಗ್ರಿ ಅಂತ ನಾನು ಎಲ್ಲರಲ್ಲಿ ಕಳವಳಿಕೆಯಿಂದ ನಿಮ್ಮ ಕಲಾವಂತರಿಗೂ ಸಹಿತ ನಾನು ಬೇಡ್ಕೊಳ್ತಾ ಇದ್ದೀನಿ. ಪರಮಾತ್ಮ ನಿಮ್ಗೆ ಒಳ್ಳೇದು ಮಾಡ್ತಾನೆ, ಇದು ಮಾತ್ರ ಇಡಬ್ಯಾಡ್ರಿ. ಪರಮಾತ್ಮ ಒಳ್ಳೇದು ಮಾಡ್ಲಿ. ಜಯ ಮಂಗಲ.